News eighteen ಕನ್ನಡದ ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಚಂದ್ರಕಾಂತ್ ಸುಗಂಧಿ. ಇದೇ ಡಿಸೆಂಬರ್ ಒಂಬತ್ತರಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನಕ್ಕೆ ಭರದ ಸಿದ್ಧತೆಗಳು ಈಗ ಆರಂಭವಾಗಿರ್ತಕ್ಕಂಥದ್ದು. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಎರಡನೇ ಅವಧಿಗೆ ಈ ಬಾರಿ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನವನ್ನ ಮಾಡಲಾಗುತ್ತೆ. ಹತ್ತು ದಿನಗಳ ಕಾಲ ಅಧಿವೇಶನ ನಡೆಸಕ್ಕೆ ಈಗಾಗಲೇ ಬೆಳಗಾವಿ ಜಿಲ್ಲಾಡಳಿತ ಎಲ್ಲ ರೀತಿಯ ತಯಾರಿಯನ್ನು ಮಾಡಿರ್ತಕ್ಕಂಥದ್ದು. ಈಗ ಅಧಿವೇಶನ ಸಂದರ್ಭದಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಈ ಬಾರಿ panchamasali ಹೋರಾಟ, ಮೀಸಲಾತಿ ಹೋರಾಟ ಮತ್ತೆ ಭುಗಿಲೆದ್ದಿದೆ. ಪ್ರಮುಖವಾಗಿ ಏನು ಅಂತಂದ್ರೆ panchamasali ಸಮುದಾಯಕ್ಕೆ ಟೂ ಎ ಅಥವಾ ಟೂ ಡಿ ಅನ್ನು ಯಾವ್ದಾದ್ರು ಒಂದು ಸ್ಪಷ್ಟವಾಗಿ ಮೀಸಲಾತಿ ಕೊಡಬೇಕು ಅಂತಕ್ಕಂಥದ್ದು ಸಮುದಾಯ ಮುಖಂಡರು ಮತ್ತು ಸಮುದಾಯದ ಶ್ರೀ ಬಸವಜಯ ಮೃತ್ಯುಂಜಯ ಶ್ರೀಗಳ ಆಗ್ರಹವಾಗಿದೆ. ಇನ್ನು ಈ ಹಿಂದೆ ಬೊಮ್ಮಾಯಿ ನೇತೃತ್ವದ ಸರ್ಕಾರ ಸಂದರ್ಭದಲ್ಲಿ ಪಂಚಮಸಾಲಿಗಳು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಿದರು. ಸುವರ್ಣಸೌಧದ ಬಳಿಯಲ್ಲಿ ಶಕ್ತಿ ಪ್ರದರ್ಶನವನ್ನು ಕೂಡ ಮಾಡಿದರು. ಆ ಸಂದರ್ಭದಲ್ಲಿ ಒತ್ತಡಕ್ಕೆ ಮಣಿದಂತಹ ರಾಜ್ಯ ಸರ್ಕಾರ ಟೂ ಡಿ ಅನ್ನ ಅನೌನ್ಸ್ ಮಾಡಿತ್ತು. ಆದರೆ ಟೂ ಡಿ ಗೊಂದಲ ಇರ್ತಕ್ಕಂಥದ್ದು ಈಗ ಕೋರ್ಟ್ ಮೊರೆಯೂ ಕೂಡ ಟೂ ಡಿ ಹೋಗಿದೆ. ಹೀಗಾಗಿ panchamasali ಸಮುದಾಯಕ್ಕೆ ಈಗ ಯಾವುದೇ ಮೀಸಲಾತಿ ಸದ್ಯ ಸಿಗ್ತಾ ಇಲ್ಲ. ಕಾಂಗ್ರೆಸ್ ನ ಅನೇಕ ಮುಖಂಡರು ಆ ಸಂದರ್ಭದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ನಿಮಗೆ ಟೂ ಎ ಅಥವಾ ಟೂ ಡಿ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಆದರೆ ಈಗ ಸುಮಾರು ಎರಡು ವರ್ಷ ಕಳೆದರೂ ಕೂಡ ಯಾವುದೇ ರೀತಿ ಮಾತುಕತೆ ಮತ್ತು ಆ ಮೀಸಲಾತಿಗೆ ಪರವಾಗಿ ಕಾಂಗ್ರೆಸ್ ಇಲ್ಲ ಅಂತಕ್ಕಂಥದ್ದು ಈಗ ಶ್ರೀಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಹೀಗಾಗಿ ಈ ಒಂದು ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಟ್ರ್ಯಾಕ್ಟರ್ ರ್ಯಾಲಿ ಮೂಲಕ ಏನು ಸರ್ಕಾರದ ಗಮನ ಸೆಳೆಯಕ್ಕೆ ಮುಂದಾಗಿರ್ತಕ್ಕಂಥದ್ದು. ಈಗಾಗಲೇ ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಬಸವಜಯ ಮೃತ್ಯುಂಜಯಿಗಳು ಶ್ರೀಗಳು ಓಡಾಟವನ್ನು ನಡೆಸಿ ಸಂಘಟನೆಯನ್ನು ಆರಂಭಿಸಿದ್ದಾರೆ. ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಬಿಸಿ ತುಪ್ಪವಾಗಿದೆ. ಒಂದು ವೇಳೆ ಸರ್ಕಾರ ಮಾತುಕತೆ ಕರೆದ್ರೆ ಯಾವ ಭರವಸೆಯನ್ನು ಕೊಡಬೇಕು, ಒಂದು ವೇಳೆ ಮಾತುಕತೆ ಕರೆದೇ ಇದ್ರೆ ಹೋರಾಟವನ್ನು ಯಾವ ರೀತಿ ಎದುರಿಸಬೇಕು, ಇದು ಈಗ ಕಾಂಗ್ರೆಸ್ ಸರ್ಕಾರವನ್ನ ಇಕ್ ಇಕ್ಕಟ್ಟಿಗೆ ಸಿಲುಕಿಸಿರ್ತಕ್ಕಂಥದ್ದು. ಯಾಕಂದ್ರೆ panchamasali ಹೋರಾಟ ಏನಿದೆ ಇದು ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿ ಈಗ ಬೆಳೆದಿರ್ತಕ್ಕಂಥದ್ದು. ಬೆಳಗಾವಿ ಸೇರಿದಂತೆ ಏನು ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಭಾಗದ ಅನೇಕ ಕ್ಷೇತ್ರಗಳಲ್ಲಿ panchamasali ಮತದಾರರೇ ನಿರ್ಣಾಯಕ ಅಂತಕ್ಕಂಥದ್ದು ಈಗ ಕಾಂಗ್ರೆಸ್ ಬಿಜೆಪಿಗೆ ಸದ್ಯ ಮನವರಿಕೆಯಾಗಿದೆ. ಈ ಬಾರಿ ಏನು ಅಂತಂದ್ರೆ ಅಧಿವೇಶನದಲ್ಲಿ ಧ್ವನಿ ಎತ್ತಿ ಅಂತೇಳಿ ಅವರ ಶಾಸಕರಿಗೂ ಕೂಡ ಈಗ ಶ್ರೀಗಳು ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು. panchamasali ಸಮುದಾಯದ ಹನ್ನೆರಡು ಶಾಸಕರು, ಇಬ್ಬರು ಸಚಿವರು ಈ ಅಧಿವೇಶನದಲ್ಲಿ ಈ ಬಗ್ಗೆ ಧ್ವನಿ ಎತ್ತಾರ ಅಂತಕ್ಕಂಥದ್ದು ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಕಳೆದ ವರ್ಷದ ಅವಧಿಯಲ್ಲಿ ಯಾರು ಕೂಡ ಧ್ವನಿ ಎತ್ತಿರಲಿಲ್ಲ ಮತ್ತು ಇತ್ತೀಚೆಗೆ ಬಸವಜಯ ಶ್ರೀ ವಿರುದ್ಧನೇ ಈಗ ವಿಜಯಾನಂದ ಕಾಶಪ್ಪನವರಾಗಿರ್ಬೋದು, ಮತ್ತೊಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಇದು ಸಮುದಾಯದಲ್ಲಿ ಒಂದು ರೀತಿ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಇದನ್ನ ಯಾವ ರೀತಿ ಏನು ಮುಖಂಡರು ಸರಿಪಡಿಸ್ತಾರೆ ಅಂತಕ್ಕಂಥದ್ದು ಈಗ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಇದೇ ಡಿಸೆಂಬರ್ ಏಳರಂದು ಪೂರ್ವಭಾವಿಯಾಗಿ ಬೆಳಗಾವಿಯಲ್ಲಿ ಒಂದು ಶಾಸಕರು ಮತ್ತು ಸಂಸದರು ಹಾಗೇನೆ ವಿಧಾನ ಪರಿಷತ್ ಸದಸ್ಯರ ಸಭೆಯನ್ನ ಕರೆಯಕ್ಕೆ panchamasali ಶ್ರೀಗಳು ಈಗ ಕರೆಯನ್ನ ಕೊಟ್ಟಿದ್ದಾರೆ.
ಈಗಾಗಲೇ ಮೊದಲ ಬಾರಿಗೆ ಡಿಸೆಂಬರ್ ಹತ್ತರ ಸುವರ್ಣ ವಿಧಾನಸೌಧ ಯಶಸ್ವಿಯಾಗಿರ್ತಕ್ಕಂಥ ಚಳವಳಿ ಮಾಡಲಿಕ್ಕೆ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಸಮುದಾಯದ ಹಾಲಿ ಮತ್ತು ಮಾಜಿ ಶಾಸಕರು, ಸಂಸದರು ಸಚಿವರ ಮತ್ತು ವಿಧಾನ ಪರಿಷತ್ ಸದಸ್ಯರ ಒಂದು ಸಭೆಯನ್ನು ಇವತ್ತು ಬೆಳಗಾವಿಯಲ್ಲಿ ಕರೆಯಲಾಗಿದೆ. ಈಗಾಗಲೇ ಈ ಸಭೆ ತುಂಬ ಯಶಸ್ವಿಯಾಗಿದೆ. ಮೊದಲನೇ ಹಂತದಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಯಾವ ರೀತಿಗೆ ಮುತ್ತಿಗೆ ಹಾಕಬೇಕು, ಯಾವ ರೀತಿಗೆ ಜನರಿಗೆ ಸಂದೇಶ ಕೊಡಬೇಕು, ಯಾವ ರೀತಿಗೆ ಸರ್ಕಾರಕ್ಕೆ ಇನ್ನಷ್ಟು ನಾವು ಹಕ್ಕೊತ್ತಾಯ ಮಾಡಬೇಕು ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆಯಾಗಿದೆ. ಇವತ್ತಿನ ಸಭೆಗೆ ನಮ್ಮ ಸಚಿವರಾಗಿರ್ತಕ್ಕಂತಹ, ಸಂಸದರಾಗಿರ್ತಕ್ಕಂಥ ಈರಣ್ಣ ಕಡಾಡಿ ಅವರು ಮತ್ತು ಶಾಸಕರಾಗಿರ್ತಕ್ಕಂಥ ಸಿ ಸಿ ಪಾಟೀಲರು, ಕಿತ್ತೂರಿನ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲರು, ಮಾಜಿ ಶಾಸಕರಾಗಿರ್ತಕ್ಕಂಥ ಅಥಣಿಯ ಮಹೇಶ್ ಕುಮಟಳ್ಳಿ ಅವರು, ಬೈಲಹೊಂಗಲದ ವಿಶ್ವನಾಥ್ ಪಾಟೀಲರು, ನಮ್ಮ ವಿಧ ವಿರೋಧ ಪಕ್ಷದ ಉಪನಾಯಕರ ಮತ್ತು ಶಾಸಕರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದವರು, ಮಾಜಿ ಸಚಿವರಾಗಿರ್ತಕ್ಕಂಥ ಎ ಬಿ ಪಾಟೀಲರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಸುಪುತ್ರರಾಗಿರ್ತಕ್ಕಂಥ ಮೃಣಾಲ್ ಹೆಬ್ಬಾಳ್ಕರ್ ಅವರು ಅನೇಕರು ಕೂತ್ಕೊಂಡು ಸುದೀರ್ಘವಾಗಿರ್ತಕ್ಕಂಥ ಚರ್ಚೆಯನ್ನು ಇವತ್ತು ಮಾಡಲಾಗಿದೆ. ಈ ಚರ್ಚೆ ಒಳಗೆ ಅನೇಕ ವಿಧ ಚರ್ಚೆಯಾಗಿದೆ.
ಆ ಒಂದು ದಿನ ಏನು ಅಂದರೆ ಯಾವ ರೀತಿ ಹೋರಾಟ ಇರಬೇಕು ಮತ್ತು ಸರ್ಕಾರ ಗಮನ ಹೇಗೆ ಸೆಳೆಯಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರಗಳಾಗುತ್ತೆ. ಏನು ಈಗ ಈ ಒಂದು ಹೋರಾಟವನ್ನು ಯಥಾ ಏನು ಶತಾಯಗತಾಯವಾಗಿ ತಡಿಲೇಬೇಕು ಅಂತೇಳಿ ವಿಜಯಾನಂದ ಕಾಶಪ್ಪನವರಾಗಿರ್ಬೋದು ಮತ್ತು ಅನೇಕ ಸಚಿವರು ಪ್ರಯತ್ನ ಮಾಡ್ತಾರೆ. ಯಾಕಂದರೆ ಈಗ panchamasali ಕೋಟಾದಲ್ಲೇ ಅವರು ಕೆಲವರು ಮಂತ್ರಿಯಾಗಿದ್ದಾರೆ, ಕೆಲವು ನಿಗಮ ಮಂಡಳಿಗಳ ಅಧ್ಯಕ್ಷರಾಗಿದ್ದಾರೆ. ಈಗ ಸಮುದಾಯ ಬೀದಿಗಿಳಿದು ಹೋರಾಟ ಮಾಡಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಇದು ಡ್ಯಾಮೇಜ್ ಆಗುತ್ತೆ ಅಂತಕ್ಕಂಥದ್ದು ಆ ಒಂದು ಏನು ಶಾಸಕರ ಮತ್ತು ಸಚಿವರ ಅಳಲಾಗಿರ್ತಕ್ಕಂಥದ್ದು. ಹೀಗಾಗಿ ಸಚಿವರು ಈಗ ಬ್ಯಾಲೆನ್ಸ್ ಅನ್ನ ಮಾಡೋಕೆ ಹಂತಕ್ಕೆ ತಲುಪಿದ್ದಾರೆ. ಯಾಕಂದ್ರೆ ಒಂದು ಕಡೆ ಸಮುದಾಯ, ಮತ್ತೊಂದು ಕಡೆ ಸರ್ಕಾರ, ಈ ಎರಡರ ನಡುವೆ ಕೊಂಡಿಯಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಶ್ರೀಗಳ ಬಯಕೆಯಾಗಿದೆ. ಈ ಹಿಂದೆ ಸಿ ಸಿ ಪಾಟೀಲ್ ಸೇರಿದಂತೆ ಅನೇಕ ಸಚಿವರು ಸರ್ಕಾರದ ಜೊತೆಗೆ ಮಾತುಕತೆ ನಡೆಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಆದರೆ ಈಗಿರುವಂತಹ ಕಾಂಗ್ರೆಸ್ನ ಶಾಸಕರು ಹೆಚ್ಚಾಗಿ ಆಸಕ್ತಿ ತೋರ್ತಾ ಇಲ್ಲ ಅಂತಕ್ಕಂಥದ್ದು ಈ ಒಂದು ಸಮುದಾಯದ ಆ ಒಂದು ಆರೋಪವಾಗಿರ್ತಕ್ಕಂಥದ್ದು. ಈ ನೆಲೆಯಲ್ಲಿ ಈ ಈ ಬಾರಿ ಆದರೂ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡುವಲ್ಲಿ ಇಲ್ಲಿನ ಏನು ಶಾಸಕರು ಮತ್ತು ಸಚಿವರು ಕೆಲಸ ಮಾಡ್ತಾರಾ ಅಂತಕ್ಕಂಥದ್ದು ಈಗ ಕುತೂಹಲ ಕಾರಣವಾಗಿದೆ. ಡಿಸೆಂಬರ್ ಏಳರಂದು ಯಾವ ರೀತಿ ಸಭೆಯನ್ನ ಮಾಡ್ತಾರೆ ಮತ್ತು ಸಭೆ ಅಂಶಗಳೇನು ಅನ್ನೋದ್ರ ಮೇಲೆ ತೀರ್ಮಾನ ಆಗಿರ್ತಕ್ಕಂಥದ್ದು. ಈಗಾಗಲೇ panchamasali ಸಮುದಾಯದ ಅನೇಕ ಹೋರಾಟಗಾರರಿಗೆ ಪೊಲೀಸ್ ಇಲಾಖೆಯಿಂದ ಕರೆಗಳು ಹೋಗ್ತಾ ಇದೆ, ನೀವು ಯಾವುದೇ ರೀತಿ ಹೋರಾಟದಲ್ಲಿ ಭಾಗಿಯಾಗಬಾರ್ದು ಅಂತಕ್ಕಂತಹ ಬೆದರಿಕೆ ಬರ್ತದೆ. ಆದರೆ ಬೆದರಿಕೆಗೆ ನಾವು ಯಾವುದೇ ರೀತಿ ಜಗ್ಗಲ್ಲ, ಮತ್ತೊಂದು ನರಗುಂದ ಮಾದರಿಯಲ್ಲಿ, ನರಗುಂದ ಬಂಡಾಯದ ಮಾದರಿಯಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ panchamasali ಶ್ರೀಗಳು ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು. panchamasali ಸಮುದಾಯದ ಆ ಮುಖಂಡರು ಮತ್ತು ಸಚಿವರು, ಶಾಸಕರು ಈಗ ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಒಂದು ವೇಳೆ ಏನು ಡಿಸೆಂಬರ್ ಹತ್ತರಂದು ಸುವರ್ಣ ವಿಧಾನಸೌಧಕ್ಕೆ panchamasali ಹೋರಾಟಗಾರರು ಮುತ್ತಿಗೆ ಹಾಕಿದ ಸಂದರ್ಭದಲ್ಲಿ ಆ ಏನು ದೊಡ್ಡ ಪ್ರಮಾಣದಲ್ಲಿ ಜನ ಸೇರುವಂತಹ ಎಚ್ಚರಿಕೆ ಕೂಡ ಸರ್ಕಾರಕ್ಕಿದೆ. ಹೀಗಾಗಿ ಈ ಒಂದು ಹೋರಾಟವನ್ನು ಹತ್ತಿಕ್ಕಕ್ಕೆ ಸರ್ಕಾರ ಇನ್ನಿಲ್ಲದ ಕಸರತ್ತನ್ನ ಸದ್ಯ ಆರಂಭಿಸಿರ್ತಕ್ಕಂಥದ್ದು. ಆದರೆ panchamasali ಮುಖಂಡರು ಎಲ್ಲಾ ಭಾಗದಲ್ಲಿ ಸಭೆಯನ್ನ ಮಾಡಿ ಆ ಟ್ರ್ಯಾಕ್ಟರ್ ರ್ಯಾಲಿ ಮೂಲಕ ಡಿಸೆಂಬರ್ ಹತ್ತರಂದು ಸುವರ್ಣಸೌಧಕ್ಕೆ ನಾವು ಮುತ್ತಿಗೆ ಹಾಕೇ ಹಾಕ್ತೀವಿ ಅಂತಕ್ಕಂಥ ಘೋಷಣೆ ಮತ್ತು ಏನು ಪ್ರತಿಜ್ಞೆಯನ್ನು ಕೂಡ ಅನೇಕ ಕಡೆಗಳಲ್ಲಿ ಈಗ ಸದ್ಯ ಮಾಡಿದ್ದಾರೆ. ಏನು Panchamasali ಮೀಸಲಾತಿ ಹೋರಾಟ ಮೀಸಲಾತಿ ಸಂಬಂಧಪಟ್ಟಂತೆ ಸರ್ಕಾರ ಇದುವರೆಗೂ ಯಾವುದೇ ರೀತಿ ಸ್ಪಷ್ಟ ನಿಲುವನ್ನ ಪ್ರಕಟಿಸಿಲ್ಲ. ಈ ಹಿಂದೆ ಬೆಳಗಾವಿಯಲ್ಲಿ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಪ್ರತಿಭಟನೆ ನಡೆದ ಸಂದರ್ಭದಲ್ಲಿ ಸ್ವತಃ ಮುಖ್ಯಮಂತ್ರಿಗಳವರ ಜೊತೆಗೆ ಫೋನ್ನಲ್ಲಿ ಮಾತಾಡಿದ್ರು. ಆದರೆ ಆ ಬಳಿಕ ಬೆಂಗಳೂರಿನಲ್ಲಿ ಒಂದು ಸಭೆ ಕರೆವ ಕರೆಯುವ ಭರವಸೆಯನ್ನು ಕೊಟ್ಟಿದ್ರು. ಆ ಸಭೆಯು ಕೂಡ ಆಯಿತು. ಆದರೆ ಸಭೆಯಲ್ಲಿ ಯಾವುದೇ ನಿರ್ಧರಿತ ಅಂದರೆ ಯಾವುದೇ ಸಮಾಧಾನ ಪಡುವಂತಹ ಪ್ರತಿಕ್ರಿಯೆ ಸರ್ಕಾರ ಅಥವಾ ಮುಖ್ಯಮಂತ್ರಿಗಳಿಂದ ಬಂದಿಲ್ಲ. ಇದು ಸಹಜವಾಗಿಯೇ panchamasali ಸಮುದಾಯದ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಬಾರಿ ಬೆಳಗಾವಿಯ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಸರ್ಕಾರಕ್ಕೆ ಬಿಡಿ ಬಿಸಿ ಮುಟ್ಸೋಕ್ಕೆ ಹೋರಾಟಗಾರರು ಈಗ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಈಗ ಸರ್ಕಾರ ಪಂಚಮಸಾಲಿಗಳ ಹೋರಾಟಕ್ಕೆ ಯಾವ ರೀತಿ ಮಣಿಯುತ್ತೆ ಅಥವಾ ಹೋರಾಟವನ್ನು ಹತ್ತಿಕ್ಕುತ್ತಾ ಅಂತಕ್ಕಂಥದ್ದು ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ.